ಮುಖ್ಯಮಂತ್ರಿಗಳು ಬಿಡುಗಡೆ ಕೂಡ ಮಾಡಿದ್ರು. ಸರ್ಕಾರ ಅದಕ್ಕೆ ಬೈಂಡಿಂಗಲ್ಲಿದೆ, ಅದು ಕಮಿಟ್ ಆಗಿದೆ. Chief minister, deputy chief minister ಅದಕ್ಕೆ ಸಂಬಂಧಪಟ್ಟಂತೆ ಮೂರು ಮೀಟಿಂಗ್ಗಳಾಗಿದೆ. ನಾನು ಕೂಡ ಒಂದು ಮೀಟಿಂಗಲ್ಲಿ ಭಾಗವಹಿಸಿದ್ದೆ. ತುಂಬ ಚೆನ್ನಾಗಿ ಅಧಿಕಾರಿಗಳು ಈ ಎನ್ ಪಿ ಎಸ್ನ ಒ ಪಿ ಎಸ್ ಆಗುವಂಥ ವಿಚಾರಕ್ಕೆ ಬದ್ಧತೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಏನು ಮಾಡಿದ್ದಾರೆ? ಇವತ್ತು ನೌಕರ ಎರಡೂವರೆ ಲಕ್ಷ ಜನ ಇದ್ದಾರೆ, ಅವ್ರಿಗೆ ಪೆನ್ಷನ್ ಕೊಡಬೇಕು. ಅದು ಛತ್ತೀಸ್ಗಢ ಇರಲಿ, ರಾಜಸ್ಥಾನ ಇರಲಿ, ಜಾರ್ಖಂಡ್ ಇರಲಿ, ಅಥವಾ ನಮ್ಮ ತೆಲಂಗಾಣದಲ್ಲಿರಲಿ, ಅಥವಾ ನಮ್ಮ ಆ, ಆ, ನಮ್ಮ ಯು ಪಿ ಎಸ್ ಸ್ಕೀಮ್ ಇರಲಿ, ಇದೆಲ್ಲದನ್ನು ಕೂಡ ಒಂದು ಸ್ಟಡಿಯನ್ನು ಮಾಡಿ ಒಂದು ರಿಪೋರ್ಟನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡೋರಿದ್ದಾರೆ. ಮೊನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ನಾವು ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ಅದರಂತೆ ನಾವು N P S O P S ಮಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಡೆಪ್ಟಿ ಚೀಫ್ ಮಿನಿಸ್ಟರ್ ಕೂಡ ಸಭೆಯಲ್ಲಿ ಹೇಳಿದ್ದಾರೆ, ನಾವು ನೀವು ಬಿಟ್ಟರು ಕೂಡ N P S O P S ವಿಚಾರಕ್ಕೆ ನಾವು ಬಿಡೋ ಪ್ರಶ್ನೆ ಇಲ್ಲ ಅಂತೇಳಿ ಓಪನ್ ಆಗಿ ಹತ್ತು ಹನ್ನೆರಡು ಸಾವಿರ ಜನ ನೌಕರ ಎದುರುಗಡೆ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ನಿಮಗೆ ಗೊತ್ತಿದೆ, ಪೇಪರಲ್ಲಿ ಬಂದಿದೆ, ಟಿ ವಿಲಿ ಬಂದಿದೆ. ಇದ್ರ ನಡುವೆ ಅಂಜುಮ್ ಪರ್ವೇಜ್ ಅವರು ಕಮಿಟಿ ಮಾಡಿದ್ರು. ಎಲ್ಲ ಮೀಟಿಂಗ್ಸ್ಗಳು ಕೂಡ ಮುಗಿದಿದೆ. ಫೈನಲ್ ರಿಪೋರ್ಟನ್ನು ರೆಡಿ ಮಾಡ್ತಾ ಇದ್ದಾರೆ. ರಿಪೋರ್ಟ್ ಮಾಡೋರು ಯಾರು ಅಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಗಿರೋ ಇಬ್ಬರು ಆಫೀಸರ್ಸ್ ಅದರಲ್ಲಿದ್ದಾರೆ. ಇನ್ನು ಮೂರು ಜನ ಹೊರಗಡೆಯವರಿದ್ದಾರೆ. ಅವರು ಎ ಸಿ ಎಸ್ ಇದ್ದಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟವರು ಮೂರು ಜನ ಇದ್ದಾರೆ. ಅವರೆಲ್ಲ ಕೂತ್ಕೊಂಡು ರಿಪೋರ್ಟ್ ರೆಡಿ ಮಾಡಬೇಕು. ಒಂದು ಡ್ರಾಫ್ಟ್ ರೆಡಿ ಆಗಿದೆ. ಬಜೆಟ್ನಲ್ಲಿ ಎಲ್ಲರೂ ಕೂಡ ಬ್ಯುಸಿ ಆಗಿದ್ದಾರೆ. ಹಾಗಾಗಿ ನನಗೆ ಕೂಡ ಅಂಜುಮ್ ಪರ್ವೇಜ್ ಸರ್ ಕೂಡ ರಿಕ್ವೆಸ್ಟ್ ಮಾಡಿದ್ದಾರೆ, ಷಡಾಕ್ಷರಿ ಅವರೇ, ಬಜೆಟ್ ಮುಗಿತಿದ್ದಂಗೆ ಆ ರಿಪೋರ್ಟ್ ರೆಡಿ ಆಗ್ತಿದೆ, ನಾವು ಸರ್ಕಾರಕ್ಕೆ ಕೊಡ್ತೇವೆ, ಆಮೇಲೆ ನೀವು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಅಂತೇಳಿ. ವಿಶ್ವಾಸ ಇಡಿ, ಈ ಬಜೆಟ್ ಮುಗಿದ ತಕ್ಷಣ ಆ N P S O P S ಆಗುವಂಥ ಏನು ಸಮಿತಿ ಇತ್ತು, ನೂರಕ್ಕೆ ನೂರು ಡಾಕ್ಟರ್ ಅಂಜುಮ್ ಪರ್ವೇಜ್ ಅವರು ಹೇಳಿದ್ದಾರೆ, ಒಂದು ಒಳ್ಳೆಯ ಫ್ರೂಟ್ಫುಲ್ ರಿಪೋರ್ಟನ್ನು ನಾವು ನಿಮ್ಮ ಪರವಾಗಿ ರೆಕಮೆಂಡ್ ಮಾಡ್ತೇವೆ ಅನ್ನುವಂಥ ಮಾತನ್ನು ನಮಗೆ ಸ್ಪಷ್ಟಪಡಿಸಿದ್ದಾರೆ. ಹೊಡಿರಿ ಜೋರ ಚಪ್ಪಾಳೆನಾ. ವಾ, ನೀವೇನು ಆರಾಮಾಗಿ ಕುತ್ಕೊಂಡ್ಬಿಡಿದ್ರೆ ಹೆಂಗೋ ಮಾಡ್ಬಿಡ್ತಾರೆ ಅಂತೇಳಿ ಅಷ್ಟು ಸುಲಭ ಸುಲಭವಾಗಿ ಆಗುತ್ತೆ ಅಂತ ನೀವು ಕನಸು ಕಾಣಬೇಡಿ, ನಾವು ಕಾಣೋದು ಬೇಡ. ಪ್ರಯತ್ನ ನಿರಂತರವಾಗಿರಬೇಕು, ಒತ್ತಡ ನಿರಂತರವಾಗಿರಬೇಕು, ಆಗ್ರಹಗಳು ನಿರಂತರವಾಗಿರಬೇಕು, ಹೋರಾಟದ ಚಿಂತನೆಗಳು ನಿರಂತರತೆಯಿಂದ ಕೂಡಿರಬೇಕು. ಹಾಗಿದ್ದಾಗ ಮಾತ್ರ ನಾವು ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ. ಹಾಗಾಗಿ ಎಲ್ಲದೂ ಕೂಡ ಫೈನಲ್ ಆಗಿ ರಿಪೋರ್ಟನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸೋರಿದ್ದಾರೆ. ಸಲ್ಲಿಸಿದ ಮೇಲೆ ಮತ್ತೆ ನಮ್ಮದು ನಿಮ್ಮದು ಆಟ ಪ್ರಾರಂಭ ಆಗುತ್ತೆ. ಯಾಕಂದರೆ ಒಂದು ಕಮಿಟಿ, ಒಂದು ಕಮಿಷನ್ ಮಾಡಿದಾಗ ನಾವು ಯಾವುದೇ ಹೋರಾಟಗಳನ್ನು ಮಾಡಲಿಕ್ಕೆ ಬರುವುದಿಲ್ಲ. ಯಾಕೆಂದರೆ ಕಮಿಟಿಗೆ ಸಾಂವಿಧಾನಿಕ ಚೌಕಟ್ಟಿನಲ್ಲಿ ಒಂದು ಅವಕಾಶ ಇರ್ತದೆ. ಈಗ ಅನೇಕ ಸಮಿತಿಗಳನ್ನು ಸರ್ಕಾರ ಮಾಡುತ್ತೆ. ಆ ಸಮಿತಿಗಳ ರಿಪೋರ್ಟ್ ಕೊಡೋವರೆಗೆ ಕೂಡ ನಾವು ವೆಯ್ಟ್ ಮಾಡಬೇಕಾಗ್ತದೆ. ಆ ಒತ್ತಡ ಹಾಕುವಂಥ ಕೆಲಸವನ್ನು ಮಾಡಿದ್ದೇವೆ. ವಿಶ್ವಾಸ ಇಡಿ, ನಾವು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ N P S to U P S ಅಲ್ಲ, N P S to O P S ಆಗುವ ವರ್ಷ ಅಂತ ಹೇಳಿ ನಾವು ಕೂಡ ಹೇಳಿದ್ವಿ. ಅದಕ್ಕೆ ನಾವು ಬದ್ಧರಾಗಿದ್ದೇವೆ, ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಇವತ್ತು ಹೋರಾಟದ ಮನಸ್ಥಿತಿ ಎಷ್ಟು ಜನಕ್ಕಿದೆ? ಬಹಳ ಜನ ಯಾರು ಹೋರಾಟಕ್ಕೆ ಕರೀತಾರೆ, ಏ ಎರಡೂವರೆ ಲಕ್ಷ ಜನ ಇದ್ದಾರೆ, ಯಾಕೆ ಎರಡೂವರೆ ಲಕ್ಷ ಜನ ಸೇರೋದಿಲ್ಲ? ಕಾರಣಗಳೇನು? ಆ ಸಂಘಟನೆಯ ವೈಫಲ್ಯಗಳ, ಆ ಸಂಘಟನೆಯ ನಾಯಕತ್ವದ ವೈಫಲ್ಯಗಳ, ಆ ಸಂಘಟನೆಯಲ್ಲಿರುವಂಥ ಆದರ್ಶಗಳು, ನೀತಿ ನಿಯಮಗಳ ತಪ್ಪುಗಳಿದೆಯಾ? ಹೊಂದಾಣಿಕೆ ಕೊರತೆಗಳಿದೆಯಾ? ಅಥವಾ ಸಂಘಟನೆಯಲ್ಲಿ ಸರಿಯಾದ ಕಾಲಕ್ಕೆ ಸರಿಯಾದ ಸಮಯಕ್ಕೆ ಸರಿಯಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಲ್ಲ ಅನ್ನುವಂಥ ಕಾರಣಕ್ಕಾಗಿನ, ಆ ಸಂಘಟನೆಯಲ್ಲಿ ಹೊಂದಾಣಿಕೆ ಕೊರತೆಗಳ, ಇದೆಲ್ಲ ಕಾರಣದಿಂದ ಇವತ್ತು ಯಾವ ಸ್ಥಿತಿಗೆ ಬಂದಿದೆ ಎನ್ನುವಂಥದ್ದನ್ನು ನೋಡಬೇಕಾಗ್ತದೆ. ನೀವುಗಳು ಕೂಡ ಅಷ್ಟೇ, ಯಾರು ಕರೆದ್ರು ಟೋಪಿ ಹಾಕೊಂಡು ಹೊರಟ್ಬಿಡ್ತೀರ ಅತ್ಲಾಗಿ, ಹೋಗ್ಬೇಡಿ ಹಂಗೆ. ಸರ್ಕಾರಿ ನೌಕರ ಸಂಘ ಸ್ವಾಮಿ, ಇನ್ನೂರು ರೂಪಾಯಿ ಮೆಂಬರ್ಶಿಪ್ ಕೊಡ್ತೀರಾ ಕೇಳಿ ನನ್ನಂಥ ಅಧ್ಯಕ್ಷನಿಗೆ ಪ್ರಶ್ನೆ ಮಾಡ್ರಿ ಸ್ವಾಮಿ. ಹೇಳ್ತೇವೆ ನಾವು, ನಾವೇನು ಪಲಾಯನವಾದಿಗಳಲ್ಲ. ಏ ಇವತ್ತು ಹೆಂಗು ನಿಂಗಿಲ್ಲ ಆಗಲ್ಲ, ಇವತ್ತು ಯಾಕೆ ಚಿಕ್ಕಬಳ್ಳಾಪುರಕ್ಕೆ ಬರಬೇಕು, ಸುಮ್ಮನೆ ಎನ್ ಪಿ ಎಸ್ ಕೇಳ್ತಾರೆ ಯಾಕ್ರಿ ತಪ್ಪಿಸ್ಕೊಂಡು ಹೋಗೋಣ? ನೋ, ನಮ್ದು ಆ ಜಾಯಮಾನನೇ ಅಲ್ಲ. ಎದುರುಗಡೆ ಬರ್ತೀವಿ, ಮಾತಾಡ್ತೀವಿ. ಆಯಿತು, ಇವತ್ತು ಸ್ಟ್ರೈಕ್ ಮಾಡೋ ಸಿಚುವೇಶನ್ ಹೆಂಗಿದೆ? ಸರ್ಕಾರದ ಪರಿಸ್ಥಿತಿಗಳೇನು? ರಿಪೋರ್ಟ್ ಕಮಿಷನ್ ಕಮಿಟಿ ಪರಿಸ್ಥಿತಿಗಳೇನು? ಅದಕ್ಕೆ ಹೇಳೋದು ಸಮಯ, ಸಂದರ್ಭ, ಪರಿಸ್ಥಿತಿಗಳು ಎಲ್ಲವನ್ನೂ ನಿರ್ಣಯಿಸುತ್ತೆ ಅಂತ. ಇವತ್ತು ಸರ್ಕಾರಿ ನೌಕರ ಸಂಘದ ಸ್ಟ್ಯಾಂಡ್ ಏನು? ಕಮಿಟಿ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಕಮಿಟಿ ಪರವಾಗಿದ್ದಾರೆ. ಬೇರೊಬ್ರು ಹೇಳ್ತಾ ಇದ್ದಾರೆ ಆ ಕಮಿಟಿ ಸರಿ ಇಲ್ಲ, ಏಯ್ ನಾನು ಹಿಂಗೆ ರಿಪೋರ್ಟ್ ಕೊಟ್ಬಿಡ್ತೀನಿ, ಕ್ಯಾಬಿನೆಟ್ ಗಿಟ್ ಪಾಸ್ ಮಾಡಿಬಿಡ್ಬೇಕು. ಸರ್ಕಾರಿ ನೌಕರ ಪರವಾಗಿ ಕ್ಯಾಬಿನೆಟ್ನಾಗ ನಾವು ಮನವಿ ಕೊಟ್ಟಿದ್ದೆಲ್ಲ ಮಾಡೋಕ್ಕಿದ್ರೆ ಸರ್ಕಾರ ಯಾತಕ್ಕೆ ಬೇಕು? ಅಧಿಕಾರಿಗಳಾಗಬೇಕ್ರಿ, ಟೆಕ್ನಿಕಲ್ ಕಮಿಟಿಗಳಾಗಬೇಕು, ಎಕ್ಸ್ಪರ್ಟ್ಸ್ ಕಮಿಟಿಗಳಾಗಬೇಕು, ಸೈಂಟಿಫಿಕ್ ಕಮಿಟೀಸ್ಗಳಾಗಬೇಕು, ಇದೆಲ್ಲ ಕೂಡ ಕ್ಯಾಬಿನೆಟ್ ಸಬ್ ಕಮಿಟೀಸ್ಗಳಾಗಬೇಕು, ಕಾನ್ಸ್ಟಿಟ್ಯೂಷನ್ ಆಗಬೇಕು. ನಾನು ಮಾತಾಡ್ತೀನಿ, ಹಿಂಗೆ ಮನವಿ ಕೊಡ್ತಿದ್ದಂಗೆ ಕೊಡಬೇಕು ಅಂತೇಳಿ ಆಗತ್ತಾ? ಪ್ರಯತ್ನಗಳಷ್ಟೇ. ಸುಮ್ಮನೆ ನೌಕರರನ್ನ ದಾರಿ ತಪ್ಪಿಸುವಂಥ ಕೆಲಸಗಳನ್ನು ಯಾರೂ ಮಾಡಬಾರ್ದು. ಇವತ್ತು ನಾವು ಹೇಳಿದ್ದೇವೆ, ಬನ್ನಿ ಕೂತ್ಕೊಳ್ಳಿ, ಒಟ್ಟಿಗೆ ಹೋಗೋಣ. ಏನಿದೆ ಏ ಪ್ರತಿಷ್ಠೆಗಳು ನಾಳೆ ಹೈಜಾಕ್ ಆಗಿಬಿಟ್ರೆ, ಷಡಾಕ್ಷರಿ ಅವ್ರಿಗೆ ಸರ್ಕಾರಿ ನೌಕರ ಸಂಘ ಕ್ರೆಡಿಟ್ ಬಂದರೆ ಯಾರಿಗೂ ಬೇಡ ಸ್ವಾಮಿ, ನೀವೇ ತಗೊಳ್ಳಿ, ಬೆಂಬಲ ಕೊಡೋಣ, ಕೂತ್ಕೊಳ್ಳಿ, ಚರ್ಚೆ ಮಾಡಿ. ಏ ಸ್ವಯಂ ಘೋಷಣೆ, ಸ್ವಯಂ ಘೋಷಣೆ ನಾಯಕರುಗಳ ಪರಿಸ್ಥಿತಿಗಳೇನು? ಇವತ್ತು ಎಲ್ಲಿಗೆ ಬಂದು ನಿಂತಿದ್ದೇವೆ ನೋಡಿ. ಸರ್ಕಾರದ ವಿರುದ್ಧ ಕೂಗ್ಲಿ, ಸರ್ಕಾರದ ವಿರುದ್ಧ ಧಿಕ್ಕಾರ ಅಂತ ಕೂಗ್ಲಿ ನೋಡೋಣ, ಸಾಧ್ಯ ಇದೆಯಾ? ಸರ್ಕಾರದ ವಿರುದ್ಧ ಸಿಂಗ್ಯುಲರ್ ಅಲ್ಲಿ ಮಾತಾಡ್ಲಿ, ಸಾಧ್ಯ ಇದೆಯಾ? ಸರ್ಕಾರ ನನ್ನನ್ನು ಸಸ್ಪೆಂಡ್ ಮಾಡಲಿ, ಡಿಸ್ಮಿಸ್ ಮಾಡಲಿ, ನಾನು ಸತ್ತೋದ್ರೂ ಪರವಾಗಿಲ್ಲ ಅನ್ನುವಂಥ ಮಾನಸಿಕತೆ ಇವತ್ತು ಲೀಡರ್ಗೆ ಬಂದಿದೆಯಾ? ಯಾತಕ್ಕಾಗ್ರಿ I wash ಮಾಡೋ ಕೆಲಸ ಮಾಡಬೇಕು? ಕಣ್ಣೊರ್ಸೋ ಕೆಲಸನೇನ್ರಿ ಇದು? ಎಲ್ಲೋಯ್ತ್ರಿ ನಿಮ್ಮ ಸ್ಪಿರಿಟು?
ಎಲ್ಲ ಕ್ಯೂ ಆರ್ ಕೋಡ್ಗಳು ಮಾಡಿಕೊಂಡು ವ್ಯವಸ್ಥೆಗಳು ಮಾಡಿರೋದು ಎಲ್ರಿಗೂ ಗೊತ್ತಿದೆ. ನಾವೆಲ್ಲ ಇಷ್ಟು ಹೋರಾಟ ಮಾಡಿದ್ದೇವೆ, ಇಷ್ಟು ಸಂಘಟನೆ ಕಟ್ಟಿದ್ದೇವೆ, ಇಷ್ಟು ಕಾರ್ಯಕ್ರಮ ಕೊಟ್ಟಿದ್ದೇವೆ, ಇಷ್ಟು ಆದೇಶ ಮಾಡಿದ್ದೇವೆ, ಇಷ್ಟು ಇನ್ಫ್ರಾಸ್ಟ್ರಕ್ಚರ್ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ ಆ ರೀತಿಯಾಗಿರುವಂಥ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಿದ್ದೇವೆ. ನಿಮ್ಮಂಥ ನೌಕರಿಂದ ಇನ್ನೂರು ರೂಪಾಯಿ ಮೆಂಬರ್ಶಿಪ್ ಬಿಟ್ಟರೆ ಯಾವ ಸಂದರ್ಭದಲ್ಲೂ ಕೂಡ ನಾವು ಕೈಯೊಡ್ಡಿಲ್ಲ. ಗೊತ್ತಿದೆಯಲ್ಲ ನಿಮಗೆ? ಇದು ಸಂಘಟನೆ. ದಯಮಾಡಿ ವಿನಂತಿ ಮಾಡ್ತೇನೆ, ತಾವೆಲ್ಲ ಯುವಕರಿದ್ದೀರಾ. ನಮ್ಮ ಕುಟುಂಬದಲ್ಲೂ ಮೂರು ಜನ ಎನ್ ಪಿ ಎಸ್ ನೌಕರಿದ್ದಾರೆ ಕಣ್ರಿ. ಯಾಕೆ ನನಗೆ ಎನ್ ಪಿ ಎಸ್ ಆದರೆ ಖುಷಿ ಆಗೋದಿಲ್ಲ?